ಹೆಂಡತಿ ತೀರಿ ಹೋದ ಮ್ಯಾಗ ಮತ್ತೆ ಬರುವಳೇನೋ? ಮತ್ತೊಮ್ಮೆ ಹೆಂಡತಿನ ಮಾಡ್ಕೋಬೇಕಂದ್ರ ಮಕ್ಕಳು ಬಿಡ್ತಾರೇನೋ?
ಏಯ್,
ಹೇಳ.
ಅಲ್ಲಿ ಹೂವ ಕರ್ಲಕತ್ತಾಳ.
ಏನಂತ?
ಆ ಹುಚ್ಚನನ ಹಾಕ್ಯ ತಂಗಿ ಹೆಂಡತಿ ಕಾಲಾಗ ಅಳ್ಳಕತ್ತಾನ ಬೀರಿಯ, ನನ್ ಕಡೆ ಕರ್ಸಿ ಇಲ್ಲಿ ಆರತಿ ಮಾಡ್ತೀನಿ ಅಂತ ಹೇಳಿ ಅವ್ವ ಕರ್ಲಕತ್ತಾಳ.
ನಾ ಸನ್ಮಾನ ಮಾಡ್ತೀನಲ್ಲ ಅಂದ್ರ ಕರೆ ನಾವೇ ಬರಲ್ಲತ್ತೀವಿ ಅವ.
ಏನಂತ ಹೇಳಿ ಸನ್ಮಾನ ಮಾಡ್ತಾಳ?
ಅದ ಹೇಳುದಿಲ್ಲ ಅವ, ನಿಮ್ ಗಾಡ್ಯಾಗ ಹೇಳ್ತೇವು.
ಹೆಂಗ್ ಹೇಳ್ತಿ?
ಹೌದಾ?
ಸನ್ಮಾನ ಒಳಗು ಮೂರು ಪ್ರಕಾರಗಳು ಅದಾವ.
ಹಾ, ಹೆಂಗ ಸನ್ಮಾನ ಮೂರ್ ಪ್ರಕಾರ ಅದಾವ?
ಹೆಂಗ ಅದಾವಪ್ಪ ಅಂತಂದ್ರ,
ಈ ಹೂವಿನ ಹಾರ ಒಮ್ಮ ನಮ್ಮ ಮೈ ಮ್ಯಾಗ ಬಂದು ಬಿತ್ತಂದ್ರ ಅದು ಸನ್ಮಾನ, ಮಾನ ಸನ್ಮಾನ.
ಮಾನ ಸನ್ಮಾನ.
ಈ ಹೂವಿನ ಹಾರ ಮ್ಯಾಗ ನಾವು ಹೋಗಿ ಮನ್ಕೊಂಡೇವಂದ್ರ ಅದು ಮೊದಲ ರಾತ್ರಿ.
ಹೌದ್ ಹೌದು.
ಹೌದ. ಈ ಇದೇ ಹೂವಿನ ಹಾರ ಒಮ್ಮೆ ನಮ್ಮ ಮ್ಯಾಗ ಬಂದು ಮನ್ಕೋತಾವ, ಅದು ಕೊನೆ ಜಾತ್ರೆ.
ಅವಾಗ ಏನಾಗ್ತದ?
ಡಂಗ ಡಂಗ ತುಕ್ಕ ಡಂಗ ಹರಿಕೆ ಹೋಗ್ಯದ. ಸತ್ಯಪ್ಪ ಡೋಲಿ ಹೊಡ್ತೆ.
ಹೆಂಗ್ ಸನ್ಮಾನ ಒಳಗ ಬಹಳ ಪ್ರಕಾರಗಳದಾವ. ಅವನು ನಿನಗ ಆ ಕಡೆ ಆರತಿ ಮಾಡ್ತೀನಲ್ಲ ತಾ ನಿನ್ನ ಸನ್ಮಾನ ಮಾಡ್ತೀನಿ ಅಂದಿಲ್ಲ. ಆ ಕಡೆ ಕರೆಯಕತ್ತಾಳ ಹಿಂದ್ ಹೊಳ್ಳಿ ನೋಡು.
ಹೌದು.
ನಾಚಿಗೆ ಬರ್ತದಿಲ್ಲೋ ನಿನಗ?
ಭಯರ
ಹೆಂಡತಿ ಕಾಲಾಗ ಇಂತ ಸಬದಾಗ ತುಂಬದಂತ ಸಬದಾಗ ಅಳ್ಳಕತ್ತಿದ್ ಯಾಕೋ?
ಭಯರ ಬಾಳ ಹೋಗ್ತದ್ರಿ ನೀವು. ನೀವು ಈ ತುಂಬಿ ಸಲ ತಾಯಿ ಹಾಡ ಹಾಡಿ ತಾಯಿನೇ ಹೆಚ್ಚಿಗೆ ಅಂತ ನೀವು ತಿಳ್ಕೊಂಡ್ರಿ ಕರೆ.
ಹೌದಲ್ಲ.
ಜಗತ್ತಿನೊಳಗ ಹರಿದಿರ್ತಕ್ಕಂಥ ತಾಯಿಗಿಂತ ಮಾಡ್ಕೊಂಡಿರ್ತಕ್ಕಂಥ ಹೆಂಡ್ರ ಹೆಚ್ಚಿಗೆ ಅದಲ್ಲ ಬೈ, ಎಲ್ಲಿ ಗೊತ್ತಾದ ನಿನಗ?
ಹಂಗ್ಯಾಂಗೋ?
ಹೆಂಡ್ರ ಹೆಂಗ್ ಹೆಚ್ಚಿಗೆ ಕೇಳ್ರಿ.
ಹೇಳಲ್ ನೋಡೋಣ.
ನೋಡ್ರಿ, ದಿನ ಒಂದ್ ಊರಿಗೆ ಹಾಡ್ಲಾಕ ಹೋಗ್ತೇವ್ ಸತ್ಯಪ್ಪ. ಮೈ ತುಂಬ ಎಲ್ಲ ಗುಲಾಲ್ ಹಚ್ತಾರ, ಬಂಡಾರ ಹಚ್ತಾರ, ಮನಿಗೆ ಹೋಗೋಣ ಅರ್ಬಿ ಹೋಗಿ ಕೇಳ್ತಿ, ಉಳು ಕೂಡ ಕೇಳ್ತಿ, ಡುಬ್ಬದಾಗ ಕೈ ಹೋಗಲ್ಲ, ಗಸ ಗಸ ಡುಬ್ಬ ತಿಕ್ಕ ಕೇಳ್ತಿ, ಇಟ್ಟೆಲ್ಲ ಮಾಡ್ತಾರ. ಮತ್ತೆ ಹೆಂಡ್ರ ಹೆಚ್ಚಿಗೆ ಅದ ಬೈ, ಒಳ್ಳೆ ತೆಗೆದ ಕಾತಾರಿ.
ಹೌದಾ? ಹೌದಿಲ್ಲ. ಎಷ್ಟು ತ್ರಾಸ ಮಾಡ್ಕೊಲತ್ತಿದ್ಯೋ ಬೀರು.
ಮತ್ತ ಹೌದು.
ಖರೆ ಅದ ನಿಂದು ಮಾತ. ಈಗ ದಿನ ಒಂದ್ ಊರಿಗೆ ಹಾಡ್ಕಿಗ್ ಹೋತಿ, ನಿನಗ್ ಮೈ ಗುಲಾಲ್ ಹಚ್ತಾರ, ಬಂಡಾರ ಹಚ್ತಾರ.
ಹೌದು.
ಹೋಗನ ನೀರ್ ಕಾಸಿ ಕುಡಾಕಿ ನಿನ್ ಹೆಂಡ್ತಿ.
ಹೆಂಡತಿ ಡುಬ್ಬ ತಿಕ್ಕ ಕೇಳ್ತಿ,
ಬೆನ್ನಾಗ ಕೈ ಹೋಗಂಗಿಲ್ಲ, ಬಚ್ಚಲ ಕೂತು ಬೆನ್ನ ತಿಕ್ಕಕ್ ಹೆಂಗ್ ತಿಕ್ತಾಳ?
ಗಸ ಗಸ ತಿಕ್ತಾರ್ರಿ.
ಅವನ್ ಈ ಕಡೆ ದಿಮ್ಮಿನ ಕಡೆ ಹೊಂಟಾನವ, ನಿನ್ ಹೆಂಡ್ತಿನ ಬಚ್ಚಲ ಹೊರಗ್ ತಿಕ್ತಾಳೆ, ನೀನ್ ಹೋಗಿ ಬೀಳಂಗಿಲ್ಲ.
ಇಲ್ರಿ, ನಾಮ್ ಹೆಂಡ್ರ ಮತ್ ತಿಕ್ತಾರ, ನಿನ್ನ ಹೆಂಡತಿ ಅಮ್ಮ
ಹೆಂಗ ತಿಕ್ತಾಳ ಹಂಗೆ ತಿಕ್ತಾಳೆ. ನೀವ್ ಹೆಂಗ ನುಂಗ್ಸಿ ನೋಡಿ ಹಿಂಗೆ.
ಇಲ್ಲ, ನನ್ನ ಹೆಂಡತಿ ಸ್ಮೂತ್ ತಿಕ್ತಾರ್ರಿ.
ಅದಕ್ಕೆ ನೀನ್ ಹೆಂಡತಿ ನನಗ್ ಶ್ರೇಷ್ಠ ನೋಡು ಬಚ್ಚಲಾಗ ನೀನ್.
ಹೌದು ಹೌದು, ಯಾರು ಶ್ರೇಷ್ಠ? ನೀವು ಬೇಕಾದ 6 ತಾಸು ರಾತ್ರಿಯಾಗ ಎಬ್ಬಿಸ್ ಕೇಳ್ರಿ, ಹೆಂಡ್ರ ಹೆಚ್ಚಿಗೆ ಅಂದ್ರೆ ಮಕ್ಕಳು ನಾವು ಯಾಕೆ ನೋಡಿ.
ಏಯ್, 6 ತಾಸು ರಾತ್ರಿ ಒಳಗೆ ಎಬ್ಬಿಸಿ ಕೇಳಿದ್ರು ನಿನಗೆ ಹ್ಯಾಳ್ತಿ ಹೆಚ್ಚಿಗೆ.
ಹೌದು.
ಖರೆ ನಿನಗೊಂದು ಮಾತ.
ಏನ್ ಕೇಳೋದ್ರಿ?
ನಿನ್ ಹ್ಯಾಳ್ತಿ ನಿನಗ ಬಚ್ಚಲಾಗ ಬಹಳ ಸ್ಮೂತ್ ಆಗಿ ತಿಕ್ಕಿದ್ರು.
ಹೌದು.
ಇವನಿಗೆ ಯಾಕೆ ನೀ ಅಡ್ಡ ಜೋರಾಗಿ ತಿಕ್ತೆ? ಅವನ ಮ್ಯಾಲೆ ಏನ್ರಿ ಸಿಟ್ಟದೇನು?
ಇಲ್ಲ, ಸಿಟ್ಟಿಲ್ಲ, ಅವನು ಹೆಂಡತಿ ತಿಕ್ತಾಳ ಅಲ್ಲಿ ಕೇಳಾಕತ್ತೀನಿ.
ಅದನ್ನ ಇಬ್ರು ಜೀಪ್ನಾಗ ಹೋಗಿ ಮಾತಾಡಕತ್ರಿ.
ಹೌದು.
ಈಗ ಬೀರು ನಿನಗೊಂದು ಮಾತು ಹೇಳ್ತಾ.
ಏನ್ ಕೇಳೋದ್ರಿ?
ಆ ತಾಯಿ ಏನಂತಕಿ ಒಂದು ಬಂಗಾರ ಇದ್ದಂಗ, ಹೇಳ್ತಾನಂತಕಿ ಒಂದು ಕೆಬ್ಬಣ ಇದ್ದಂಗ.
ಹಾ ಹಾ, ಇದೇ ಹಂಗೆವ ಮಾತಾ?
ತಾಯಿ ಹೆಂಗ ಬಂಗಾರ ಅಂತ ಕೇಳು.
ಹೆಂಗ್ರಿ ಬೈರ?
9 ತಿಂಗಳ ತನ ನಮ್ಮನ್ನ ಹೊಟ್ಟಿ ಒಳಗಿಟ್ಟುಕೊಂಡು 9 ದಿವಸ ಕಳೆದು 9 ನಿಮಿಷ ಕಳೆದು ಬಳಕ ನೀ ಧರಣಿಗೆ ಬರೋಕರ ತಾಯಿಗೆ ಸಾವಿರ ಚೇಳ ಕಡ್ದಟ್ಟಾಗ್ಯಾವ, ಸಾವಿರ ಚೇಳ ಕಡ್ದಟ್ಟ ತ್ರಾಸಾಗ್ಯದ ಓ ಬೀರು.
ಹೌದು. ಬಾಯರ.
ಯಾಕೋ ತಮ್ಮ?
ಅದೇ ತ್ರಾಸ್ ತೊಗೊಂಡು ಹಡಿಯತ್ತೆ, ನಾವೇನು ಫೋನು ಹಚ್ಚಿಲ್ಲ, ಮೆಸೇಜ್ ಮಾಡಿಲ್ಲೇವ.
ಹಿಂಗಾಗ್ಯದ.
ಅವ್ರ ಹಡ್ಯಾಗ ಹಡ್ದಾರ, ನಾ ಹುಟ್ಟಾಗ ಹುಟ್ಟಿದೆ. ಅವ್ರು ಎದಕ್ ಹಡ್ದಾರ ನಮ್ಗೆ ಗೊತ್ತಿಲ್ರಿ. ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವಾಸಕ್ಕಾಗಿ ಹಡ್ದಾರ ಅವ್ರು.
ಎಷ್ಟ್ ತ್ರಾಸ್ ಮಾಡ್ಕೊಲತ್ತಿ ನೋಡು. ಅವ್ರು ಹಡಿಬೇಕಂತ ಹಡಿದಿಲ್ಲ, ನೀ ಏನ್ ಹುಟ್ಟಬೇಕಂತ ಹೇಳಿ ಹುಟ್ಟಿ.
ಅವ್ರ ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವಾಸಕ್ಕಾಗಿ ಹಡ್ದಾರ ಅವ್ರು.
ಈಗ ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನೋ ಆಸೆಕ್ಕಾಗಿ ನಿನ್ನ ಹಡದಾರ.
ಹೌದು.
ಖರಿ ಅದ ನಿಂದು ಮಾತ.
ಕೊಬ್ಬರಿ ಬೆಲ್ಲ.
ಒಟ್ಟ ನೀನು ಹೇಳ್ತಿ ಹೆಚ್ಚಿಗೆ.
ಏ ಹೆಚ್ಚಿಗಿಲ್ಲ.
ನಿನಗೊಂದು ಮಾತು ಕೇಳ್ತೀನಿ.
ಏನ್ ಕೇಳಾರದ್ರಿ?
ತಾಯಿ ಊಟಕ್ಕೂ ಕೂತಂತ ಸಂದರ್ಭದೊಳಗ ನೀ ತೊಟ್ಲ ಕೈಕಾಲು ಬಿಚ್ಚಿ ಆಡುವಂತ ಟೈಮದೊಳಗ ನೀ ಹೇಸಿಗೆ ಮಾಡಿದ್ರು ತಾಯಿ ಉಣಗಂಗನ ಸರಿಸಿಟ್ಟು ನೀನ್ ಹೇಸಿಗೆ ತೊಳೆದು ಲಾಲನೆ ಪಾಲನೆ ಮಾಡಿ ನಿನ್ನ ಜೋಗಳ ಹಾಡ್ದಕ್ಕಿ ಹೆತ್ತ ತಾಯಿ ಅದಳ, ಅದಕ್ಕಿ ಬಂಗಾರದಾಳ.
ಏನ್ ಮಾಡ್ತೇವ? ಹೌದು. ಹೌದು. ಬಾಯವ್ರ.
ಯಾಕೋ?
ಆಯಾಗ ಸಣ್ಣ ಇದ್ದತ್ ನಾ ಬಳದಾಳ್ರಿ. ಈಗೇನ್ ಬೆಳೆಯಂಗದಾಳ? 3-3 ಕಿಲೋಮೀಟರ್ ಹೋಗ್ತೇವೆ ಸೈಕಲ್ ಮೋಟರ್ ತಗೊಂಡ್ ಬಾಯಿ ಸಂಡಸ್ ಮಾಡ್ಲಾಕ.
3-3 ಕಿಲೋಮೀಟರ್ ಸೈಕಲ್ ಮೋಟರ್ ತಗೊಂಡ್ ಸಂಡಸ್ ಮಾಡ್ಲಕ್ಕ ಅಟ್ ದೂರ ಹೋದ್.
ಹೌದು.
ಖರೆ ಬೇರು ನಿಂದು ಒಂದು ಮಾತ.
ನಾವ್ ಕರೇನೆ ಮಾತಾಡ್ತೇವ್ರಿ.
ಈಗ ನಿನಗ ಹೇಳ್ತಿ ಹೆಚ್ಚಿಗೆ.
ಹೌದು.
ಸಬದಾಗ ಕೂತಿದೆವು, 10 ಮಂದಿ ಇದ್ರು ಸಬನೆ, 100 ಮಂದಿ ಇದ್ರು ಸಬನೆ, 1000 ಮಂದಿ ಇದ್ರು ಸಬನೆ.
ಏ ಸಮಾನ ಇಲ್ಲ.
ಹೌದಿಲ್ಲ?
ಹೌದು.
ತಾಯಿ ತಂದಿ ಏನಂತಾರು ದೊಡ್ಡವ್ರದಾರ. ಈ ತಾಯಿ ತಂದಿ ಮುಂದ ಸಾಕ್ಷಿ ಮಾಡಿ ನಿನಗೊಂದು ಮಾತು ಕೇಳ್ತೀನಿ.
ಹೌದು. ಹೌದು. ಏನ್ರಿ ಫೈನಲ್?
ತಾಯಿ ಎದಿ ಹಾಲು ಕುಡಿದು ಜೋಪಾನಾಗಿದೆ, ಹೆಂಡತಿ ಮಲಿ ಹಾಲು ಯಾಕೋ?
ಓ ಹೋ ಹೋ ಹೋ.
ಏ ಹೆಂಡತಿ ಮಲಿ ಹಾಲು ಕುಡಿದು ಜೋಪಾನಾಗಿದೆ.
ಬಾಯವ್ರ, ನಾವು ಒಟ್ಟ ಸುಳ್ಳು ಹೇಳೋದಿಲ್ರಿ.
ಯಾಕೋ?
ಹುಟ್ಟಲ್ ತಡ 3 ದಿನ ಸಕ್ಕರೆ ನೀರ್ ಹಾಕಿರ್ಬೇಕಾರೆ ಕೇಳ್ರಿ.
3 ದಿನ ಆಗನ
ನಂದಿನಿ ಪ್ಯಾಕೆಟ್ ಹಾಲು ಹಾಕ್ಯಾರ್ರಿ ಮೇಡಮ್ ಅವ್ರ.
ನಂದಿನಿ ಪ್ಯಾಕೆಟ್ ಹಾಲ. ಖರಿಯಾದ ನಿಂದು ಮಾತಾ. ಒಟ್ಟ ಹಣೆಲಾಗೆ ಅಂದ್ರೆ ನೀವಿಟ್ಟು ಮಂದಿ ಬೈಲಕತ್ರು.
ಹೌದು.
ಅಲ್ಲಿ ಅವ್ವ ಸಿಟ್ಟಿಗೆ ಬಂದ, ಅಲ್ಲಿ ಒನಕೆ ತಗೊಂಡ್ ಬಾರೆ ಅವ್ವ, ಇವನ್ ತಲೆಯಾಗ ಹೇರನು ಲಾಸ್ಟಿಗೆ ಬಡಗಿ ತಗೊಂಡ್ ಬಾ.
ಹೌದು.
ಆ ನಿನಗೊಂದು ಮಾತ, ಇವತ್ತ ಶಿವಸ್ಥಾನ ಸೇವಾಯಿ ಮುಂದಿಟ್ಟುಕೊಂಡು ಭಂಡಾರ್ ಚೀಲಿ ಇಟ್ಕೊಂಡಿದ್ದೇವು.
ಹೌದು. ಹೌದು.
ಭಂಡಾರ್ ಚೀಲಿನ ಮೇಲೆ ಕೈ ಇಡು. ನಿನಗ್ ಒಂದೇ ಒಂದು ಮಾತು ಕೇಳ್ತೀನಿ.
ಏನ್ರಿ?
ಖರೆ ನಂದಿನಿ ಪ್ಯಾಕೆಟ್ ಹಾಲು ಕುಡದೆ ಜೋಪಾನಾಗಿನಿ, ನನ್ನ ಮಲಿ ನನ್ನ ತಾಯಿ ಎದಿ ಹಾಲು ಕುಡಿದು ಜೋಪಾನಾಗಿಲ್ಲ, ನಾನು ಹೆಂಡತಿ ಮಲಿ ಹಾಲು ಕುಡಿದು ಜೋಪಾನಾಗಿನಿ ಅಂತ ಭಂಡಾರ ಮುಟ್ಟು.
ಇದೇಂಗೋ
ಅಲ್ಲ, ಅದನ್ನು ಹಂಗೆ.
ಮೊಕ್ಕ ಮೊಕ್ಕ ಕುಡ್ದೀವ ನಿಧಿಗಣ್ಣ.
ಅಲ್ಲಿ ಬಾತ್ ನೋಡವ್ವ, ಇಟ್ಟೆ ಅಲ್ಲೇನು ಮಂಗಳಾರತಿ ಮಾಡಿ ಎದ್ರಾಗ ಇಟ್ಟು ಮಾಡಿ ತುಸು ತುಸು ಕುಡ್ದಾನಂತ ಮಕ್ಕಳೇನು ಕುಡ್ದಿಲ್ಲ.
ಮೊಕ್ಕ ಮೊಕ್ಕ ನಿಧಿಗಣ್ಣ ಕುಡ್ದೀವಿ ಭಯ. ಆದ್ರೂ ನಿಮ್ ತಾಯಿ ಗುಣ ಏಸೈತಿ.
ಹೆಂಗ ಹೇಶೋ?
ನೋಡ್ರಿ, ಏನ್ ಮಾಡ್ತಾರ, ನಮ್ಮ ಮಕ್ಳಂದ್ರ ಬಟ್ಟೆ ತರ ತರ ಇಳಿತಿರ್ತಾರೆ ಸರ. ಮಗಳ ಮಕ್ಳಂದ್ರ, ಸೀತಾವಕ್ಕನ ಮಕ್ಳಂದ್ರ ಹೆಗಲ ಮೇಲೆ ಕುಣ್ಸೋಡಿರ್ತಾರ. ಇದ್ರಿ ಬರ್ತಾ ಕೇಳ್ತಾರ, ಐ ಕಲಾವಕ ಮತ್ತ ಮ್ಯಾಗಿಂದ ಯಾರ್ದ ಕಲಾವಕ ಅಂತ.
ಏಯ್ ನೋಡ್, ಹಂಗ ಹೇಳ್ಬೇಡ.
ಹಾ ರೀ.
ಹೆಣ್ಮಕ್ಳ ಮಕ್ಳು ಯಾಕೆ ಬಂದಿರ್ತಾರ? ಸುಮ್ ಸುಮ್ನೆ ಬಂದಿರ್ತಾರ ಏನವ್ರು?
ಇಲ್ರಿ, ಹೆಣ್ಮಕ್ಳ ಮಕ್ಳು ಎದಕ್ ಬಂದಿರ್ತಾರ ಗೊತ್ತೇನ್ರಿ? ಜಾತ್ರಿ.
ಹಾ, ದುರ್ಗಾವಾಯಿ ಜಾತ್ರೆಗೆ ಹೆಣ್ಣು ಮಕ್ಕಳಿಗೆ ಕರ್ಸಿರ್ತಾರ. ನಾನು ಬಂದೀನಿ, ನೀನು ಬಂದೀನಿ.
ಹೌದ್, ಅವಾಗ ಇದ್ರಿ ಬಂದವ್ರು ಕೇಳ್ತಾರ, ಮ್ಯಾಗಿಂದ ಯಾವ್ದ ಮಲ್ಲಕ್ಕ ಅಂತ ಕೇಳ್ತಾರ.
ಏನಂತೇಳಿ?
ಅದು ನಮ್ಮ ಸಿದ್ಧ ಮಕ್ಕಳ ಮಗಳ್ರಿ ಇರ್ತಾರ. ಮತ್ತ ಈ ತೆಳಗಿಂದ ಯಾವ್ದ ಅಂತ ಬೈ ಅಂತ ಕೇಳ್ತಾರ. ಅವ್ರು ತೆಳಗಿಂದ ಏನಂತಾರ ಗೊತ್ತಾನು? ಯಾ ಕಣ್ಣಿನ ಹಾಗೆ ಬೇರೆ ಅಂತ ಅಂತಾರ. ಹಿಂಗ ಯಾಕೆ ಮಾಡ್ತೀರಿ ನೀವು ಹೆಣ್ಮಕ್ಳು?
ಹೆಂಗತಿ? ಹೆಗಲ ಮ್ಯಾಲ ಕುಂದ್ರಸೋದು ಮಗಳು ಸಿದ್ಧಂದತ್ತಾರ.
ಹೌದು.
ಈ ತಳಗಿಂದ ಯಾರ್ದತ್ತ ಕೇಳಣ, ಆ ಕರ್ಣನ ಹಾಟೆ ಬೀರಂದತ್ತಾರ.
ಹೌದು.
ಯಾಕೆ ಹಿಂಗತ್ತಾರ?
ಯಾಕತ್ತೀರ ನೀವು ಹೆಣ್ಮಕ್ಳು?
ನಾ ಮೊದಲಿಗೆ ಬರ್ನ ಒಂದು ಕ್ಯಾಲಿ ಹಾಡ್ದ ಗೊತ್ತದೇನು?
ಏನ್ ಹಾಡ್ರಿ ಕ್ಯಾಲಿ?
ಮಾಯಿಯ ಮೋಹಕ್ಕ ಮೆಚ್ಚಿ ಕುಂತಲ್ಲೋ ನೀ ಮೂರ್ಖ, ಸುಖ ಎಂದು ತಿಳಿಲಿಲ್ಲ ನಿನ್ನ ಮನಕ.
ಹೌದು. ಹೌದು.
ಹೇಳ್ತಿ ಬಂದು ಮರುದಿನ ಮುಪ್ಪಾನ ಮುದುಕಿ ತಾಯಿ ತಂದಿಗೆ ಒಯ್ದು ಹೊಲದೊಳಗಿಟ್ಟಿ, ಹೇಳ್ತಿನ ತಂದು ಎರಡಂತಸ್ತು ಬಿಲ್ಡಿಂಗ್ ಒಳಗಿಟ್ಟಿ.
ಹೌದು. ಹೌದು.
ಯಾಕಪ್ಪ ಹೆಂಡತಿನೇ ಕರ್ಕೊಂಡು ಹೊಲದಾಗಿರ್ಬೇಕಿತ್ತು, ತಾಯಿ ತಂದಿನ ಒಯ್ದು ಮರಮನ್ಯಾಗ ಇಡ್ಬೇಕಾಗಿತ್ತು. ಅವಾಗ ಯಾಕೆ ನಿನಗ್ ಭೇದ ಭಾವ ಬತ್ತು?
ಏ ಇಲ್ಲ, ತಾಯಿನೇ ಹೆಚ್ಚಿಗೆ ಅದು.
ತಾಯಿ ಹೆಚ್ಚಿಗಿಲ್ಲ.
ಹೌದು.
ಅದಕ್ಕೆ ನೋಡಿ ಹೇಳತ್ತದ ಅಲ್ಲಿ ಅವ್ವ ಹೂ ಅದು ಚಪ್ಪಾಳೆ ಹೊಡ್ಲತ್ತ ನೋಡ, ಆ ಕಡೆ ನೋಡಿ ನಮಸ್ಕಾರ ಮಾಡ, ತಾಯಿ ತಪ್ಪಾಗ್ಯದ ಅಂತೇಳಿ.
ಇಲ್ಲ ಇಲ್ಲ, ನಾಯನ ಅನ್ಬೇಕಂತ ಅಂದಿಲ್ಲ.
ಹಾ, ಏನಾಗ್ಯದ?
ಗಾಡ್ಯಾಗ ಮಾಸ್ತರ್ ಕರ್ಸ್ಯಾನ, ಹಿಂಗ ಅನ್ನತಾನ, ಹಿಂಗ ಅನ್ನತಾನ ಮತ್ತ.
ಏ ಹಿಂಗತ್ತಾನಿಲ್ಲ, ಅವನಿಗೆ ಹೆಂಡತಿ ರುಚಿ ಹೆಚ್ಚಾಗ್ಯದ, ಅದಕ್ಕೆ ಹಂಗತ್ತಾನ.
ಇಲ್ಲ ಇಲ್ಲ ಭಯರ, ಒಬ್ಬೊಬ್ರಿದ್ರೆ ಹೆಂಡತಿ ರುಚಿ ಅಟ್ಟನ್ ಬಾಳ ಇರೋದಿಲ್ರಿ, ಇಬ್ಬಿಬ್ರು ಇದ್ರ ಅದ್ ತೀರಾ ಆಡ್ಬಿಟ್ರಿ.
ಹಂಗಾಗ್ಯದಿಲ್ಲ. ಅದಕ್ಕೆ ಕೇಳಿಲಿ, ಆ ಯೋಗಿನಾದ ಅಮೋಘ ಸಿದ್ದೇಶ್ವರ ಹಾವಿಗೆ ಎಂತದ ಶಾಸ ಕೊಟ್ಟ.
ಎಂತಂದ್ರಿ?
ನಾಡಿಗೆ ದೊಡ್ಡದು ನಾಗರ ಪಂಚಮಿ. ನಾಡಿನಲ್ಲಿ ಇರುವಂತ ಹೆಣ್ಣು ಮಕ್ಕಳು ವರ್ಷಕ್ಕೊಂದು ದಿವಸ ಬಂದು ನಾಗೇಶಾಗ ಹಾಲೇರಿಯುವಂತ ಶಾಜ
ಹೌದು. ಹೇಗಿನ ನಮಗ ಸಿದ್ಧ.
ಕೊಟ್ಟ.
ಹೌದು.
ಅದಕ್ಕೆ ಹೆಂಗ ಹೆಸರಿಟ್ಟ?
ಹೋಲೆ ಹೋಲೆ.
ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಹೇಳನ ಹಾವಾಗಿ ಹಾವಿಗೆ ನಾಗರ ನರರ ಗಣ ಕವಲಿಗೆ ಹಾಲೆರಿತಾರ ಖುಷಿಯಾಗಿ. ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಹೇಳನ ಹಾವಾಗಿ ಹಾವಿಗೆ ನಾಗರ ನರರ ಗಣ ಕವಲಿಗೆ ಹಾಲೆರಿತಾರ ಖುಷಿಯಾಗಿ. ದೇಶದೊಳಗ ಯಾಕೋ?
ಬಾಯಾರ.
ಎಟ್ಟಾಕ ತ್ರಾಸ ಆಲತ್ತ?
ರಾಗ ಮಾಡಿದ್ರೆ ಜಮಖಂಡಿ ಅಪ್ಪ ನಂಗ ಪಾಸ್ ನೋಡ್ದಂಗ ಆಗ್ಯದ ಬಾಯಾರ.
ಹೆಂಗ ಮಾಡಿದ್ದವ?
ನಡದ್ ರಾಗ ಅಡ್ಬಿಟ್ಟ ರಾಗ ತಿರ್ಸಂತಾಳೆ.